Welcome to Raksha channel, Raksha Kitchen. ಇವತ್ತೊಂದು ಒಳ್ಳೆ ಟಾಪಿಕ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ದಯವಿಟ್ಟು ಲೈಕ್ ಕೊಡಿ. ಎಲ್ಲ ಹೆಣ್ಮಕ್ಳಿಗೆ ಇಷ್ಟ ಆಗುವಂತಹ ಟಾಪಿಕ್ ಇದು. ಒಂದು ಹೇರ್ ಪ್ಯಾಕನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೀವು ನನ್ನ ಹೇರ್ನ ಗಮನಿಸ್ಬೋದು. ನಾನು ಯಾವ ಹೇರ್ ಪ್ಯಾಕನ್ನು ಯೂಸ್ ಮಾಡ್ತಿದ್ದೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ನಾನು ಬಳಸುವಂಥ ಹೇರ್ ಪ್ಯಾಕ್ಗೆ ಬೇಕಾಗುವಂತಹ ಸಾಮಗ್ರಿಗಳು: ದಾಸವಾಳದ ಹೂವು, ದಾಸವಾಳದ ಎಲೆ, ಅಲೋವೆರಾ ಜೆಲ್, ಕರಿಬೇವು ಸೊಪ್ಪು. ಇವೆಲ್ಲ ನನ್ನ ಮನೇಲೇ ಆಗಿರುವಂಥದ್ದು ನಾನು ಬಳಸಿರೋದು. ಜೊತೆಗೆ ಈರುಳ್ಳಿ, ಮೆಹಂದಿ ಆಪ್ಷನ್ ನಿಮಗೆ ಯಾವುದು ಬೇಕಾದ್ರೂ ಯೂಸ್ ಮಾಡ್ಕೋಬಹುದು. ಇವುಗಳನ್ನು ಪೇಸ್ಟ್ ಮಾಡಿಕೊಂಡು ಒಂದು ಗಂಟೆ ನೀವು ಇಟ್ಕೋಬೇಕು. ಆಮೇಲೆ ಕೂದಲಿಗೆ ಹಚ್ಚಬೇಕಾಗುತ್ತೆ. ಆಮೇಲೆ ಶ್ಯಾಂಪು ಯೂಸ್ ಮಾಡದೆ ನೀವು ಹೇರ್ ವಾಶ್ ಮಾಡಬೇಕಾಗುತ್ತೆ. ಮರುದಿನ ಬೇಕಾದರೆ ಶ್ಯಾಂಪು ಯೂಸ್ ಮಾಡ್ಕೊಳ್ಳಿ. ಹೆಣ್ಮಕ್ಳಿಗೆ ಹೇರ್ ಅಂದರೆ ತುಂಬಾ ಇಷ್ಟ. ಕೂದಲಿನ ಸಮಸ್ಯೆಗಳು ಬೇರೆ ಬೇರೆ ವಿಧದಿಂದ ಬರುತ್ತದೆ. ಪೊಲ್ಯೂಷನಿಂದ ಆಗಿರ್ಬೋದು, ಸ್ಟ್ರೆಸ್ಸಿಂದ ಆಗಿರ್ಬೋದು, ನೀರು ಬದಲಾವಣೆಯಿಂದ ಆಗಿರ್ಬೋದು, ಅಥವಾ ಅನಾರೋಗ್ಯದಿಂದನೂ ಆಗಿರ್ಬೋದು. ಈ ಥರ ಹೇರ್ ಫಾಲ್ ಆಗ್ತಾನೆ ಇರುತ್ತೆ. ಒಂದು ಸರಿ ಹೇರ್ ಫಾಲ್ ಶುರು ಆದರೆ ಅದನ್ನು ನಿಲ್ಲಿಸೋದು ತುಂಬಾ ಕಷ್ಟ. ವಾರಕ್ಕೆ ಒಂದು ಸರಿ ಅಥವಾ ಹದಿನೈದು ದಿವಸಕ್ಕೆ ಒಂದು ಸರಿ ಆದರೂ ನೀವು ಹೇರ್ ಕೇರ್ ತಗೋಬೇಕಾಗುತ್ತೆ. ಸೊ ನನ್ನ ಕೂದಲನ್ನು ನೀವು ನೋಡ್ಬೋದು. ನನಗೂ ತುಂಬ ಸ್ಟ್ರೆಸ್ ಇತ್ತು. ಸೊ ಇದರಿಂದ ಹೇರ್ ಫಾಲ್ ಆಗ್ತಾಯಿತ್ತು. ಇವಾಗ ಪರವಾಗಿಲ್ಲ, ನನ್ನ ಕೂದಲು ತುಂಬ ಚೆನ್ನಾಗಿ ಬೆಳೀತಾ ಇದೆ. ಸೊ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ನಿಮಗೆಲ್ಲ ಇಷ್ಟ ಆಗಿರ್ಬೋದು ಅಂತ ಅಂದ್ಕೋತೀನಿ. ದಯವಿಟ್ಟು ಲೈಕ್ ಕೊಡಿ. ಮತ್ತು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಂಗೆ ತುಂಬ important. Thank you so much.